ಆತ್ಮೀಯ ವಿದ್ಯಾರ್ಥಿಗಳಿಗೆ ಸ್ವಾಗತ. ನಾವೀಗ ಬಿ ಎಸ್ ಸಿ ಪ್ರಥಮ ಸೆಮಿಸ್ಟರ್ ಕನ್ನಡ ಭಾಷಿಕ ಪಠ್ಯವಾದಂತಹ ಯಯಾತಿ ಎಂಬ ನಾಟಕದ ಎರಡನೇ ಅಂಕವನ್ನು ನಾವು ಪ್ರವೇಶ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾವು ನಲವತ್ತನೇ ಸೆಷನ್ನಲ್ಲಿ ಇದ್ದೀವಿ. ನಾವು ಮುಖ್ಯ ನಾಟಕಕ್ಕೆ ಎರಡನೇ ಅಂಕಕ್ಕೆ ಪ್ರವೇಶ ಮಾಡುವ ಮುನ್ನ ಒಂದಷ್ಟು ವಿಚಾರಗಳ ಅರಿವನ್ನು ಪಡೆದುಕೊಳ್ಬೇಕಾಗಿರ್ತಕ್ಕಂಥದ್ದು ತುಂಬ ಅಗತ್ಯ ಇದೆ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ನಾಟಕ ಹೇಗೆ ಬೆಳೆದು ಬಂತು ಕನ್ನಡ ಸಾಹಿತ್ಯದಲ್ಲಿ, ಯಾವ ರೀತಿ ಪೌರಾಣಿಕ ವಸ್ತುಗಳನ್ನು ಬಳಕೆ ಮಾಡಿದ್ರು ಕನ್ನಡ ಸಾಹಿತ್ಯದಲ್ಲಿ, ಈ ವಿಚಾರಗಳನ್ನು ನಾವಲ್ಲಿ ತಿಳ್ಕೊಳ್ತೇವೆ. ನಾಟಕ ಸಂಸ್ಕೃತ ನಾಟಕಗಳ ಪ್ರಭಾವದಿಂದ ಕನ್ನಡದಲ್ಲಿ ನಾಟಕ ಸಾಹಿತ್ಯ ಬೆಳವಣಿಗೆ ಹೊಂದ್ತಾ ಬಂತು. ಪುರಾತನ ನಾಟಕಕಾರರಾಗಿರಬಹುದು, ನವ್ಯ ನವೋದಯ ಕಾಲದ ನಾಟಕಕಾರರು ಆಗಿರಬಹುದು, ಇವರೆಲ್ಲರೂ ಕೂಡ ಒಂದು ಸಮೃದ್ಧ ನಾಟಕ ಸಾಹಿತ್ಯ ಪರಂಪರೆಯನ್ನು ಕನ್ನಡ ಸಾಹಿತ್ಯದಲ್ಲಿ ಸೃಷ್ಟಿ ಮಾಡಿದ್ರು ಅಂತ ಹೇಳಿದರೆ ತಪ್ಪೇನಿಲ್ಲ. ನಾವು ನಾಟಕದ ಪ್ರಾರಂಭ ಎಲ್ಲಾಯಿತು ಅಂತಕ್ಕಂಥದ್ದನ್ನ ನಾವೊಮ್ಮೆ ಅವಲೋಕನ ಮಾಡಿದ್ರೆ, ಬಹುಶಃ ರಂಗಮಂದಿರದಲ್ಲಿ ರಂಗ ಸಜ್ಜಿಕೆಯ ಮೇಲೆ ನಾಟಕವನ್ನು ಆಡ್ತಕ್ಕಂತಹ ಪದ್ಧತಿ ನಮ್ಮ ಜನಪದರಿಂದಲೇ ಪ್ರಾರಂಭ ಆಯಿತು ಅಂತ ಹೇಳಿ ತಿಳ್ಕೊಬಹುದು. ಯಾಕೆಂದರೆ ವರ್ಷ ಪೂರ್ತಿ ಸುಗ್ಗಿ ಕೆಲಸಗಳಲ್ಲಿ ತೊಡಗಿದಂತಹ ನಮ್ಮ ಜನಪದರು ಸುಗ್ಗಿಯ ಮುಗಿದ ನಂತರ ಅವರಿಗೆ ಒಂದಷ್ಟು ಬಿಡುವಿನ ವೇಳೆ ಸಿಗ್ತಾಯಿತ್ತು. ಆ ಸಂದರ್ಭದಲ್ಲಿ ರಿಫ್ರೆಶ್ ಆಗುವ ಉದ್ದೇಶದಿಂದ ಹಬ್ಬ ಹರಿದಿನಗಳು, ಜಾತ್ರೆಗಳು, ನಾಟಕಗಳು ಇವೆಲ್ಲವನ್ನು ಹಮ್ಮಿಕೊಳ್ತಿದ್ರು ಹಳ್ಳಿಗಳಲ್ಲಿ. ಅದರ ಹಿನ್ನೆಲೆಯಲ್ಲಿ ನಾಟಕ ಒಂದು ಜನ ಆಕರ್ಷಣೆಯ ಒಂದು ಕೇಂದ್ರವಾಗಿ ಬೆಳೀತಾ ಬಂತು. ಇನ್ನು ಶಿಷ್ಟ ಕನ್ನಡ ಸಾಹಿತ್ಯಕ್ಕೆ ಬಂದರೆ, ಕನ್ನಡದ ಮೊಟ್ಟ ಮೊದಲ ನಾಟಕ ಮಿತ್ರವಿಂದ ಗೋವಿಂದ ಅಂತ ನಮಗೆ ಗೊತ್ತಿದೆ. ಅಲ್ಲಿಂದ ಕನ್ನಡದಲ್ಲಿ ವಿಭಿನ್ನ ಸಾ ನಾಟಕ ಪ್ರಕಾರಗಳು, ರುದ್ರ ನಾಟಕಗಳು ಅಂತ ಹೇಳಿ, ಅಥವಾ ಹಾಸ್ಯ ನಾಟಕಗಳು, ಗಂಭೀರ ನಾಟಕಗಳು, ಹೀಗೆ ವಿವಿಧ ಬಗೆಯ ನಾಟಕ ರೂಪಗಳು ಕನ್ನಡ ಸಾಹಿತ್ಯದಲ್ಲಿ ಬೆಳೆದು ಬಂದವು. ನಂತರ ನವ್ಯ ನವೋದಯ ಕಾಲದಲ್ಲಿ ಇಂಗ್ಲೀಷ್ ಸಾಹಿತ್ಯದ ಪ್ರಭಾವದಿಂದಲೂ ಕೂಡ ಒಂದಷ್ಟು ನಾಟಕಗಳು ರೂಪಾಂತರಗಳ ರೂಪದಲ್ಲಿ, ಅನುವಾದಗಳ ರೂಪದಲ್ಲಿ ಮತ್ತು ಭಾಷಾಂತರಗಳ ರೂಪದಲ್ಲಿ ನಮ್ಮ ಕನ್ನಡ ಸಾಹಿತ್ಯವನ್ನು ಪ್ರವೇಶ ಮಾಡ್ತವೆ. ಶೇಕ್ಸ್ಪಿಯರ್ನ ನಾಟಕಗಳನ್ನು ಹಲವಾರು ಸಾಹಿತಿಗಳು ಅನುವಾದ, ಭಾಷಾಂತರ, ರೂಪಾಂತರ ಈ ಮೂರು ಪ್ರಕಾರಗಳಲ್ಲಿಯೂ ಕೂಡ ನಾಟಕ ಸಾಹಿತ್ಯವನ್ನು ನಮ್ಮ ಕನ್ನಡ ಸಾಹಿತ್ಯದಲ್ಲಿ ರಚನೆ ಮಾಡಿದ್ದಾರೆ. ಇದಿಷ್ಟು ನಾಟಕ ಮತ್ತು ನಾಟಕದ ಪರಂಪರೆಯನ್ನು ತಿಳಿದುಕೊಳ್ತಕ್ಕಂಥದ್ದು. ಇನ್ನು ನಲವತ್ತನೇ ಸೆಷನ್ಗೆ ಪ್ರವೇಶ ಮಾಡುವ ಮುನ್ನ ನಾವು ನ ಮೂವತ್ತೊಂಬತ್ತನೇ ಸೆಷನ್ನಲ್ಲಿ ಏನು ಆಯಿತು ಅಂತಕ್ಕಂಥ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ತಕ್ಕಂಥದ್ದು ಮುಖ್ಯ ಆಗುತ್ತೆ. ಏಕೆಂದರೆ ಹಿಂದಿನ ದೃಶ್ಯ ಮತ್ತು ಮುಂದಿನ ದೃಶ್ಯಕ್ಕೂ ಒಂದು ಲಿಂಕ್ ಬೇಕಲ್ಲ ನಮಗೆ. ಆ ಕಾರಣದಿಂದ ಹಿಂದೆ ಮೂವತ್ತೊಂಬತ್ತನೇ ಸೆಷನ್ನಲ್ಲಿ ಏನಾಯಿತು ಅನ್ನೋದನ್ನು ನಾವಲ್ಲಿ ತಿಳ್ಕೊಬೇಕಾಗತ್ತೆ. ಮೂವತ್ತೊಂಬತ್ತನೇ ಸೆಷನ್ನಲ್ಲಿ ಶರ್ಮಿಷ್ಠೆಯನ್ನು ದೇವಯಾನಿ ಆಕೆಯನ್ನು ದೂರ್ತಾಳೆ. ಯಾಕೆಂದರೆ ಸ್ವರ್ಣಲತೆಗೆ ಒಂದಷ್ಟು ಚುಚ್ಚು ನುಡಿಗಳನ್ನು ಶರ್ಮಿಷ್ಠೆ ಆಡ್ತಾ ಇರ್ತಾಳೆ ಮತ್ತು ದೇವಯಾನಿಯ ಗುಣಗಳನ್ನು ಎತ್ತಿ ಹಂಗಿಸೋದನ್ನೆಲ್ಲ ಮಾಡ್ತಾ ಇರ್ತಾಳೆ. ಹಾಗಾಗಿ ದೇವಯಾನಿ ಶರ್ಮಿಷ್ಠೆಯನ್ನು ದೂರ್ತಾಳೆ. ಅಲ್ಲಿ ಆ ಸಂದರ್ಭದಲ್ಲಿ ದೇವಯಾನಿ ಮತ್ತು ಶರ್ಮಿಷ್ಠೆ ಆಪ್ತ ಗೆಳತಿಯರಾಗಿದ್ದರೂ ಕೂಡ ದೇವಯಾನಿಗೆ ಶರ್ಮಿಷ್ಠೆ ಯಾವ ಕಾರಣದಿಂದ ದಾಸಿಯಾದಲು ಅಂತಕ್ಕಂಥ ಒಂದು ಹಿನ್ನೆಲೆಯನ್ನು ನಾವು ನೋಡಿದರೆ ನಮಗಲ್ಲಿ ಪುರಾತನ ಕಾಲಕ್ಕೆ ಹೋಗಬೇಕಾಗತ್ತೆ. ಹಿಂದೆ ದೇವಯಾನಿ ರಾಕ್ಷಸರ ಗುರು ಶುಕ್ರಾಚಾರ್ಯರ ಮುದ್ದಿನ ಮಗಳು, ಶರ್ಮಿಷ್ಠೆ ರಾಕ್ಷಸ ರಾಜ ಪರ್ವರಾಜನ ಮಗಳಾಗಿರ್ತಾರೆ. ಇಬ್ಬರೂ ಕೂಡ ಆಪ್ತ ಸ್ನೇಹಿತರಾಗ್ತಾರೆ. ಒಂದು ದಿನ ಹೀಗೇ ವನವಿಹಾರ ಮಾಡ್ತಾ ಜಲಕ್ರೀಡೆ ಆಡ್ತಾ ಇರಬೇಕಾದ್ರೆ ಜೋರಾಗಿ ಗಾಳಿ ಬಂದು ಇಬ್ಬರ ವಸ್ತ್ರಗಳು ಅದಲು ಬದಲಾಗ್ತವೆ. ಅರಿವಿಲ್ಲದೆಯೇ ಶರ್ಮಿಷ್ಠೆ ದೇವಯಾನಿಯ ಬಟ್ಟೆಗಳನ್ನು ಧರಿಸ್ಬಿಡ್ತಾಳೆ. ಆಗ ದೇವಯಾನಿ, ಏನು ಗುರುಪುತ್ರಿಯ ವಸ್ತ್ರಗಳನ್ನು ಹಾಕ್ತಕ್ಕಂಥ ಆಸೆನೋ, ಬ್ರಾಹ್ಮಣ ಕನ್ಯೆ ಆಗಬೇಕು ಅಂತ ಆಸೆನೋ ಅಂತ ಹೇಳಿ ಆಕೆಯನ್ನು ವರ್ಗ ಸಂಘರ್ಷದ ಒಂದು ಸುಳಿವು ಕಂಡುಬರೋ ರೀತಿಯಲ್ಲಿ ಆಕೆ ಆಕೆಯ ಒಂದು ಜಾತಿಯನ್ನು ಕುರಿತು, ಒಂದು ಆಕೆಯ ವರ್ಗವನ್ನು ಕುರಿತು ಒಂದು ಮಾತಾಡಿಬಿಡ್ತಾಳೆ. ಆಗ ಶರ್ಮಿಷ್ಠೆನೇ ಸುಮ್ಮನೆ ಇರೋದಿಲ್ಲ. ಶರ್ಮಿಷ್ಠೆನೇ ಹೇಳ್ತಾಳೆ, ಎಷ್ಟೇ ಆದರೂ ನೀನು ಶುಕ್ರಾಚಾರ್ಯರ ಮಗಳಾದರೂ ಕೂಡ ನಮ್ಮ ನನ್ನ ಅಪ್ಪ ತಂದೆ, ನೀನು ನಿಮ್ಮಪ್ಪ ಇಬ್ಬರು ನಮ್ಮಪ್ಪನಿಗೆ ಸೇವಕರು ಅಂತ ಹೇಳಿಬಿಡ್ತಾಳೆ. ಆಗ ಇಬ್ಬರ ನಡುವೆ ಒಂದಷ್ಟು ಮಾತಿನ ಚಕಮಕಿ ಆಗುತ್ತೆ. ಶರ್ಮಿಷ್ಠೆ ಕೋಪ ಬಂದು ದೇವಯಾನ ದೇವಯಾನಿಯನ್ನು ಪಾಳುಬಾವಿಗೆ ತಳ್ಳಿ ಹೋಗ್ತಾಳೆ. ನಂತರ ಅದೇ ದಾರಿಯಲ್ಲಿ ಹಸ್ತಿನಾಪುರದ ನಹುಷ ರಾಜನ ಮಗ ಯಯಾತಿ ಶಸ್ತ್ರಶಾಸ್ತ್ರ ವಿದ್ಯೆಗಳನ್ನು ಕಲಿತು ಉತ್ತರಾಧಿಕಾರಿಯಾಗುವ ಮುನ್ನ ಒಂದಷ್ಟು ವ್ಯವಹಾರ ಮಾಡ್ಕೊಂಡು ಹೋಗೋಣ ಅಂತ ಬಂದಂಥವನು ಆ ಪಾಳುಬಾವಿಯಲ್ಲಿ ಇರ್ತಕ್ಕಂತಹ ದೇವಯಾನಿಯನ್ನು ನೋಡಿ ಆಕೆಯ ಬಲಗೈಯನ್ನು ಹಿಡಿದು ಮೇಲೆ ಎತ್ತಿ ಕಾಪಾಡ್ತಾನೆ. ಆಗ ಆಕೆ, ನೀನು ರಾಜ ಬಲಗೈಯನ್ನು ಹಿಡಿದಿದ್ದೀಯಾ ಅಂತ ಹೇಳಿ ದೇವಯಾನಿ ಹೇಳ್ತಾಳೆ. ಯಾಕೆಂದರೆ ಇಲ್ಲಿ ಪ್ರತಿಮೆ ಮತ್ತು ಸಂಕೇತಗಳ ಬಳಕೆಯನ್ನು ನಾವಿಲ್ಲಿ ಗಮನಿಸ್ಬೋದು. ಕ ಕಾರ್ನಾಡರು ಪ್ರತಿಮೆ ಮತ್ತು ಸಂಕೇತಗಳನ್ನು ಅತ್ಯಂತ ಸೂಚ್ಯವಾಗಿ ಬಳಸ್ತಾ ಹೋಗ್ತಾರೆ. ಆ ಪ್ರತಿಮೆ ಸಂಕೇತಗಳನ್ನು ಅವರು ಬಳಸಿರೋದನ್ನು ನೋಡಿದರೆ ನಮಗೆ ಬಹಿರಂಗವಾಗಿ ಅವರು ಬಳಸಿದ್ದಾರೆ ಅಂತ ಕಾಣೋದಿಲ್ಲ. ಆದರೆ ನಾವು ಒಳಹೊಕ್ಕು, ನಾಟಕದ ಒಳಹೊಕ್ಕು ನೋಡಿದರೆ ಅವರು ಸಾಕಷ್ಟು ಶಬ್ದಗಳನ್ನು ಪ್ರತಿಮಾತ್ಮಕವಾಗಿ ಬಳಸಿರೋದನ್ನು ನಾವು ಕಾಣ್ತೇವೆ. ಅಂದರೆ ಹಿಂದಿನ ಕಾಲದಲ್ಲಿ ಒಂದು ಹೆಣ್ಣಿನ ಬಲಗೈಯನ್ನು ಹಿಡಿದರೆ ಆತ ಆಕೆಯನ್ನು ವರಿಸಿದಂತೆ, ಇಬ್ ಅವರಿಬ್ಬರು ಮದುವೆಯಾಗಬೇಕು ಅಂತಕ್ಕಂಥ ಒಂದು ನಿಯಮ ಇತ್ತು. ಹಾಗಾಗಿ ಆ ವಿಚಾರವನ್ನು ಹೇಳ್ತಾಳೆ. ಆದರೆ ದೇವಯಾನಿ ಬ್ರಾಹ್ಮಣ ಕನ್ಯೆ ಅಂತ ತಿಳಿದಂತಹ ಯಯಾತಿ ಆಕೆಯನ್ನು ಮದುವೆ ಆಗಲಿಕ್ಕೆ ಹಿಂದೆ ಸರಿತಾನೆ. ಯಾಕೆಂದರೆ ಬ್ರಾಹ್ಮಣ ವಧುವನ್ನು ಮದುವೆಯಾದರೆ ಶಾಪಕ್ಕೆ ಗುರಿಯಾಗಬೇಕಾಗತ್ತೆ ಅಂತಕ್ಕಂತಹ ಭಯದಿಂದ ಆತ ಏನು ಮಾಡ್ತಾನೆ, ಹಿಂದೆ ಸರಿತಾನೆ. ಆದರೆ ದೇವಯಾನಿ ಮೋಹಗೊಂಡು ಸುಮ್ಮನಾಗ್ಬಿಡ್ತಾಳೆ. ನಂತರ ಯಯಾತಿ ಆ ಕಡೆ ಹೋಗ್ತಾನೆ. ಅಳ್ತಾ ಕಾಡಲ್ಲಿ ಒಬ್ಬಳೇ ಕೂತ್ಕೊಳ್ತಾಳೆ ದೇವಯಾನಿ, ಮನೆಗೆ ಹೋಗೋದಿಲ್ಲ. ಎಷ್ಟೊತ್ತಾದರೂ ಕೂಡ ಮರಳಿ ಬರದಂತಹ ಸಂದರ್ಭದಲ್ಲಿ ತಂದೆ ಶುಕ್ರಾಚಾರ್ಯ ಮಗಳನ್ನು ಹುಡುಕೊಂಡು ಬರ್ತಾರೆ. ಹುಡುಕೊಂಡು ಬಂದಂಥ ಸಂದರ್ಭದಲ್ಲಿ ಆಕೆ ಅಳುವುದನ್ನು ನೋಡಿ, ಯಾಕಮ್ಮ ನೀನು ಅಳ್ತಾ ಇದೀಯಾ ಅಂತ ಹೇಳಿ ಅವ್ರು ಕೇಳಿದಂಥ ಸಂದರ್ಭದಲ್ಲಿ ದೇವಯಾನಿ ತಾನು ಆಡಿದ ಮಾತುಗಳನ್ನು ಮುಚ್ಚಿಟ್ಟು ಏನು ಮಾಡ್ತಾಳೆ, ಶರ್ಮಿಷ್ಠೆ ನನ್ನ ಬಾವಿಯಲ್ಲಿ ತಳ್ಳಿ ಹೋದ್ಲು ಅಂತ ಹೇಳಿ ಅವಳ ಮೇಲೆ ಒಂದಷ್ಟು ಸುಳ್ಳು ಮಾತುಗಳನ್ನು, ಅಪವಾದಗಳನ್ನು ಹೊರಿಸ್ತಾಳೆ. ಹಾಗಿದ್ರೆ ಆಯಿತು, ಬಾರಮ್ಮ ಹೋಗೋಣ ಅಂತ ಹೇಳಿ ತಂದೆ ಶುಕ್ರಾಚಾರ್ಯರು ಕರೆದಂಥ ಸಂದರ್ಭದಲ್ಲಿ ದೇವಯಾನಿ ಹಠ ಮಾಡಿ ಹೇಳ್ತಾಳೆ, ಇಲ್ಲ, ನಾನು ಮನೆಗೆ ಬರೋದು ಯಾವಾಗ ಅಂತಂದರೆ ಶರ್ಮಿಷ್ಠೆ ಬಂದು ನನ್ನನ್ನು ಕ್ಷಮೆ ಕೇಳಿದ ಮಾತ್ರ ನಾನು ಮನೆಗೆ ವಾಪಸ್ ಬರ್ತೇನೆ, ಇಲ್ಲ ಅಂದರೆ ಇಲ್ಲೇ ಕಾಡಿನಲ್ಲಿ ಇರ್ತೀನಿ ಅಂತ ಹೇಳ್ತಾಳೆ. ಕೊನೆಗೆ ಶುಕ್ರಾಚಾರ್ಯರು ಹೋಗಿ ಪರ್ವರಾಜನ ಬಳಿ ಮಾತನ್ನು ಹೇಳಿ ಕ್ಷಮೆಯನ್ನು ಕೇಳು ಅಂತ ಹೇಳಿ ಶರ್ಮಿಷ್ಠೆಗೆ ಹೇಳ್ತಾರೆ. ಕೊನೆಗೆ ಶರ್ಮಿಷ್ಠೆ ಗತಿ ಇಲ್ಲದೆ, ಏಕೆಂದರೆ ತನ್ನ ತಂದೆ ಪರ್ವರಾಜ ರಾಕ್ಷಸ ರಾಜನಾಗಿದ್ದರೂ ಕೂಡ ತನ್ನ ರಾಜ್ಯವನ್ನು ಉಳಿಸ್ಕೊಳ್ಳಲಿಕ್ಕೆ ಶುಕ್ರಾಚಾರ್ಯರ ಅವಶ್ಯಕತೆ ಇದೆ ಅಂತ ಹೇಳಿ ಬಲ್ಲಂತಹ ಶರ್ಮಿಷ್ಠೆ ಅನಿವಾರ್ಯವಾಗಿ ಬಂದು ದೇವಯಾನಿಯ ಕ್ಷಮೆಯನ್ನು ಕೇಳ್ತಾಳೆ. ಆದರೂ ಕೂಡ ಇಷ್ಟಕ್ಕೂ ಕೂಡ ತೃಪ್ತಿಯಾಗದಂತಹ ದೇವಯಾನಿ ಶರ್ಮಿಷ್ಠೆಗೆ ಒಂದು ಷರತ್ತನ್ನು ಹಾಕ್ತಾಳೆ. ಶರ್ಮಿಷ್ಠೆ ನನ್ನ ದಾಸಿಯಾಗುವುದಾದರೆ ಮಾತ್ರ ನಾನು ಬರ್ತೇನೆ ಮನೆಗೆ, ಇಲ್ಲ ಅಂದರೆ ಬರೋದಿಲ್ಲ. ಕೊನೆಗೆ ಅನಿವಾರ್ಯವಾಗಿ ಸನ್ನಿವೇಶದ ಸಂದರ್ಭದ ಒತ್ತಡಕ್ಕೆ ಒಳಗಾದಂತಹ ಶರ್ಮಿಷ್ಠೆ ತನ್ನ ತಂದೆಯ ಒಳಿತಿಗಾಗಿ ದೇವಯಾನಿಯ ದಾಸಿಯಾಗಲಿಕ್ಕೆ ಒಪ್ಕೊಳ್ತಾಳೆ.
ಆದರೆ ಮುಂದಿನ ಸನ್ನಿವೇಶಗಳಲ್ಲಿ ನಾವಲ್ಲಿ ನೋಡ್ತಾ ಹೋಗ್ತೇವೆ, ಶರ್ಮಿಷ್ಠೆಯನ್ನು ದೇವಯಾನಿ ಅತ್ಯಂತ ಹೀನವಾಗಿ ನಡೆಸ್ಕೊಳ್ತಾಳೆ. ಈ ಕಡೆ ಇದಿಷ್ಟು ಘಟನೆಗಳು ನಡೆದ ನಂತರ ದೇವಯಾನಿಗೆ ಯಯಾತಿಯನ್ನು ಮರೆಯಲಿಕ್ಕೆ ಆಗೋದಿಲ್ಲ. ಕೊನೆಗೆ ದೇವಯಾನಿ ತನ್ನ ಆಸೆಯನ್ನು ತಿಳಿಸ್ತಾಳೆ. ಈ ರೀತಿ ಹಸ್ತಿನಾಪುರದ ನಹುಷರಾಜನ ಮಗ ಯಯಾತಿ ನನಗೆ ಇಷ್ಟ ಅಂತ ಹೇಳಿ. ಕೊನೆಗೆ ಶುಕ್ರಾಚಾರ್ಯರು ಯಯಾತಿಯನ್ನು ಕರೆಸಿ ಕೇಳಿದಂಥ ಸಂದರ್ಭದಲ್ಲಿ ಆತ ಹಿಂದೆ ಸರಿತಾನೆ. ಆದರೆ ಬ್ರಾಹ್ಮಣ ಶಾಪಕ್ಕೆ ತಾನು ಗುರಿಯಾಗುವುದಿಲ್ಲ ಅನ್ನೋದನ್ನು ಸ್ಪಷ್ಟಪಡಿಸಿದ ನಂತರ ಏನು ಮಾಡ್ತಾನೆ, ದೇವಯಾನಿಯನ್ನು ಮದುವೆಯಾಗಲಿಕ್ಕೆ ಒಪ್ಕೊಳ್ತಾನೆ. ಇದಿಷ್ಟು ನಾವು ಮೂವತ್ತೊಂಬತ್ತನೇ ಸೆಷನ್ನಲ್ಲಿ ಗಮನಿಸಬಹುದು. ಈಗ ಈ ಸೆಷನ್ನಲ್ಲಿ ನಾವು ಶರ್ಮಿಷ್ಠೆಯ ವ್ಯಕ್ತಿತ್ವದ ಪರಿಚಯವನ್ನು ಮಾಡಿಕೊಳ್ತೇವೆ. ಯಯಾತಿ ಮತ್ತು ಶರ್ಮಿಷ್ಠೆಯ ನಡುವಿನ ಸಂವಾದ ಅದೊಂದು ಒಂದು ಕ್ಲಾಸಿಕ್ ಸಿಚುಯೇಷನ್ಗೆ ನಾವು ಹೋಲಿಕೆ ಕೊಡ್ಬೋದು. ಏಕೆಂದರೆ ತತ್ವನಿಷ್ಠಳಾದ ಬುದ್ಧಿವಂತೆಯಾದಂಥ ಶರ್ಮಿಷ್ಠೆ ಹೇಗೆ ಮಾತಿನ ಬಲೆಯಲ್ಲಿ ಯಯಾತಿಯನ್ನು ಸಿಲುಕಿಸ್ತಾಳೆ ಅನ್ನೋದನ್ನು ನಾವಲ್ಲಿ ನೋಡ್ತೇವೆ. ಶರ್ಮಿಷ್ಠೆಗೆ ಸ್ವಾತಂತ್ರ್ಯವೇ ಬಂಧನ ಆಗಿದೆ ಅಂತಕ್ಕಂಥ ಒಂದು ವಿಚಾರವನ್ನು ಕೂಡ ನಾವಲ್ಲಿ ನೋಡ್ತೇವೆ. ಈಗ ನಾವು ಮುಖ್ಯ ಅಂಕಕ್ಕೆ ಬರೋಣ. ಇಲ್ಲಿ ನಲವತ್ತನೇ ಸೆಷನ್ನಲ್ಲಿ ಆತ್ಮಹತ್ಯೆಗೆ ಪ್ರಯತ್ನಿಸುವ ಶರ್ಮಿಷ್ಠೆಯನ್ನು ನಾವಲ್ಲಿ ಕಾಣ್ತೇವೆ. ಯಾಕೆಂದರೆ ದೇವಯಾನಿಯ ಚುಚ್ಚು ಮಾತುಗಳನ್ನು ಕೇಳಿ ಮನಸ್ಸನ್ನು ನೊಂದು ಆಕೆ ಏನು ಮಾಡ್ತಾಳೆ, ಆತ್ಮಹತ್ಯೆಯ ಪ್ರಯತ್ನವನ್ನು ಮಾಡ್ತಾಳೆ. ಆದರೆ ಅವಳ ಆತ್ಮಹತ್ಯೆಯ ಪ್ರಯತ್ನವನ್ನು ತಪ್ಪಿಸುವ ಯಯಾತಿ ಆಕೆಯ ಬಲಗೈಯನ್ನು ಹಿಡಿದು ಆಕೆಯ ವಿಷದ ಬಾಟಲಿಯನ್ನು, ವಿಷದ ಕರಂಡಿಕೆಯನ್ನು ಕಿತ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾನೆ. ಆದರೆ ಶರ್ಮಿಷ್ಠೆಯಲ್ಲಿ, ಮಹಾರಾಜ ನೀವು ನನ್ನ ಬಲಗೈ ಹಿಡಿದಿದ್ದೀರಿ ಅಂತ ಹೇಳ್ತಾಳೆ. ತಕ್ಷಣ ದಿಗ್ಭ್ರಮೆಗೊಂಡಂತಹ ಯಯಾತಿ ಆಕೆಯ ಬಲಗೈಯನ್ನು ಬಿಟ್ಟು ಆಕೆಗೆ ಆಕೆಯನ್ನು ಆತ್ಮಹತ್ಯೆ ಮಾಡಿಕೊಳ್ಳದಂತೆ ಪ್ರಯತ್ನಿಸ್ತಾನೆ. ಆದರೆ ಇಬ್ಬರ ನಡುವೆ ಒಂದಷ್ಟು ವಾಗ್ವಾದಗಳು ನಡೆಯುತ್ತೆ. ಕೊನೆಗೆ ಆಕೆಯ ವಿಷ ತಗೊಳ್ಳೋದನ್ನು ತಪ್ಪಿಸ್ತಾನೆ ಯಯಾತಿ. ಆದರೆ ತಪ್ಪಿಸಿದರೂ ಕೂಡ ಅಲ್ಲಿ ಅವರಿಬ್ಬರ ನಡುವೆ ಒಂದು ಭೋಗ ಸನ್ನಿವೇಶ ಕಂಡುಬರ್ತದೆ. ಆತ ಆಕೆಯನ್ನು ಓಲೈಸಿ ತನ್ನ ಕಾಮದ ಆಸೆಯನ್ನು ಈಡೇರಿಸಿಕೊಳ್ಳುವ ಪ್ರಯತ್ನವನ್ನು ಮಾಡ್ತಾನೆ. ಆ ನಲವತ್ತನೇ ಸೆಷನ್ನ ಎರಡನೇ ಅಂಕದ ಪ್ರಾರಂಭದಲ್ಲಿ ಶರ್ಮಿಷ್ಠೆಯ ಹೇಗೆ ಮಾತಾಡ್ತಾಳೆ ಅನ್ನೋದನ್ನು ನಾವು ವಿವಿಧ ಸನ್ನಿವೇಶಗಳ ಮೂಲಕ ನಾವಲ್ಲಿ ತಿಳ್ಕೊಳ್ತೀವಿ. ಏನಪ್ಪ ಅಂತಂದರೆ, ಆಕೆ ಹೇಳ್ತಾಳೆ, ನಾನು ವಿಷ ಕುಡಿದಿದ್ದರೆ ನೆಟ್ಟಗಿರ್ತಿತ್ತು, ಸುಮ್ಮನೆ ನನ್ನನ್ನು ತಡೆದ್ರಿ ನೀವು ಅಂತ ಹೇಳಿ. ಅಲ್ಲಿ ಯಯಾತಿ ಕೂಡ ಉತ್ತರ ಇದೆಯಲ್ಲ, ಒಬ್ಬ ಮೋಜಿನ ಆಸಕ್ತನಾದಂತಹ, ಕಾಮಾಸಕ್ತನಾದಂತಹ ಒಬ್ಬ ದೊರೆಯ ಚಿತ್ರಣವನ್ನು ನಮಗಲ್ಲಿ ಕೊಡ್ತದೆ. ಆತ ಹೇಳ್ತಾನೆ, ಅಲ್ಲೇ ತಾರುಣ್ಯದ ಮೋಜಿದೆ ಶರ್ಮಿಷ್ಠೆ, ಅದು ಮೃತ್ಯುವಿಗೆ ಎಂದೂ ಹೆದರುವುದಿಲ್ಲ, ಅದನ್ನೇ ಕೈಯಲ್ಲೆತ್ತಿ ಹಿಡಿದು ಚಿಕ್ಕ ಮಗುವಿನಂತೆ ಆಟವಾಡುತ್ತದೆ. ಅಂದರೆ ಅವನಿಗೆ ಯೌವನದ ಮೇಲೆ, ತಾರುಣ್ಯದ ಮೇಲೆ ಎಷ್ಟು ಮೋಹ ಇತ್ತು ಅನ್ನೋದನ್ನು ನಾವು ಈ ವಾಕ್ಯದಲ್ಲಿ ಕಾಣ್ತೇವೆ. ಕೊನೆಗೆ ಯಯಾತಿ ಮತ್ತು ಶರ್ಮಿಷ್ಠೆಯರ ನಡುವೆ ಒಂದಷ್ಟು ವಾಗ್ವಾದಗಳು, ವಾದ ವಿವಾದಗಳು ನಡೆಯುತ್ತೆ. ಪುರುವಿನ ಅಂತಃಪುರದ ಪ್ರವೇಶದ ಸಿದ್ಧತೆಗಾಗಿ ಈ ಸಂದರ್ಭದಲ್ಲಿ ನಡೆಯಬಾರದ ಒಂದಷ್ಟು ಘಟನೆಗಳು ಇಲ್ಲಿ ನಡೀತವೆ. ಅಲ್ಲಿ ಆಕೆ ಹೇಳ್ತಾಳೆ, ಯಯಾತಿ ಹೇಳ್ತಾನೆ, ನನ್ನನ್ನು ಸುಳ್ಳೇ ಕೆಣಕಬೇಡ, ಇಲ್ಲಿಯವರೆಗೆ ದೇವಯಾನಿಯ ಮಾತು ಕೇಳಿ ನಿನ್ನ ಕಾಟವನ್ನು ಸಹಿಸಿಕೊಂಡಿದ್ದೆ, ಇನ್ನು ಮುಂದೆ ನನ್ನ ರಾಣಿಯ ಕಡೆಯಿಂದ ಇಂಥ ಮಾತು ಸಹಿಸಲಾರೆ ಅಂದಾಗ ಈ ಸಂದರ್ಭದಲ್ಲಿ ನಾವೊಂದನ್ನು ಗಮನಿಸಬಹುದು. ಯಯಾತಿ ದೇವಯಾನಿಯನ್ನು ತಪ್ಪಿಸಿ ಶರ್ಮಿಷ್ಠೆಯನ್ನು ತನ್ನ ರಾಣಿ ಅಂತ ಹೇಳಿ ಘೋಷಣೆ ಮಾಡ್ತಕ್ಕಂತಹ ಸನ್ನಿವೇಶವನ್ನು ನಾವಲ್ಲಿ ಕಾಣ್ತೇವೆ. ಆಗ ಆಕೆ ಹೇಳ್ತಾಳೆ, ನಾನು ನಿಮ್ಮ ರಾಣಿ ಆಗಲಿಕ್ಕೆ ನಾನು ಸಿದ್ಧ ಇಲ್ಲ, ಯಾಕೆಂದರೆ ಗೆಳತಿಯ ದಾಸಿಯಾಗಿದ್ದೀನಿ ನಾನು, ಆದರೆ ಸವತಿಯ ದಾಸಿಯಾಗೋ ಆಸೆ ಇಲ್ಲ ನನಗೆ. ಈಗ ಒಂದೇ ರಾಣಿವಾಸದಲ್ಲಿ ನಾವು ಕಚ್ಚಾಡ್ಕೊಂಡಿದ್ದೀವಿ, ನಾಳೆ ಒಂದದ ಒಂದೇ ಮಂಚದ ಮೇಲೆ ಕಚ್ಚಾಟ ಬೇಡ ಅಂತಕ್ಕಂತಹ ವಿಚಾರವನ್ನು ಕೇಳಿ ಅಲ್ಲಿ ಅವಳು ಕಚನ ವಿಚಾರವನ್ನು ಅಲ್ಲಿ ಹೇಳ್ತಾ ಹೋಗ್ತಾಳೆ. ಕಚ ಆಕೆ ಅವಳ ಪ್ರೇಮ ತಿರಸ್ಕಾರ ಮಾಡಿದಂಥ ಸಂದರ್ಭದಲ್ಲಿ ಆಕೆ ಹೇಗೆ ನಡೆದುಕೊಂಡಳು, ಅತ್ಯಂತ ಮೃದು ಸ್ವಭಾವಳಾದಂತಹ ದೇವಯಾನಿ ಇರುವೆ ಕಚ್ಚಿದ್ದನ್ನು ಕೂಡ ಅದನ್ನು ತೆಗೆದು ನೆಲದ ಮೇಲೆ ಬಿಟ್ಟು ಹೋಗ್ತಾ ಇರ್ತಕ್ಕಂತಹ ದೇವಯಾನಿ ತನಗೆ ಕಾಲಿಗೆ ಸಿಕ್ಕ, ತನ್ನ ತಲೆಗೂದಲಿಗೆ ಸಿಕ್ಕಿದಂತಹ ಬಳ್ಳಿಯನ್ನು ಹೇಗೆ ತರೆದ್ಲು, ರೋಷವನ್ನು ವ್ಯಕ್ತಪಡಿಸಿದ್ಲು ಅನ್ನೋದನ್ನು ಆಕೆ ಯಯಾತಿಯ ಮುಂದೆ ಪ್ರಸ್ತುತಪಡಿಸ್ತಾಳೆ. ಹೀಗೆ ಯಾವ ರೀತಿಯಲ್ಲಿ ಯಯಾತಿಯ ವ್ಯಕ್ತಿತ್ವವನ್ನು ನಾವಲ್ಲಿ ಕಾಣ್ತೇವೆ. ಕಚನ ಪ್ರೇಮ ತಿರಸ್ಕಾರದ ಪ್ರಸ್ತಾಪವನ್ನು ಮಾಡ್ತಾಳೆ. ಇಲ್ಲಿ ನಾವು ಕಚ ಅಂತಕ್ಕಂತಹ ವಿಚಾರ ನೋಡಿದ್ರೆ ಕಚ ಯಾರು ಅಂತಕ್ಕಂಥ ವಿಚಾರ ಬರ್ತದೆ. ಕಚ ದೇವಗುರು ಬೃಹಸ್ಪತಿಯ ಮಗ ಆಗಿರ್ತಾನೆ. ಹೀಗೆ ಇಬ್ಬರ ನಡುವೆ ಒಂದಷ್ಟು ಇವರು ಇಬ್ಬರ ನಡುವೆ ದೇವಗುರು ಬೃಹಸ್ಪತಿ ಮತ್ತು ರಾಕ್ಷಸಗುರು ಗುರು ಶುಕ್ರಾಚಾರ್ಯರ ನಡುವೆ ಜಿದ್ದಾಜಿದ್ದಿನ ಹೋರಾಟ ನಡೀತಾ ಇರ್ತದೆ. ಶುಕ್ರಾಚಾರ್ಯರಿಗೆ ಸತ್ತವರನ್ನು ಬದುಕಿಸ್ತಕ್ಕಂಥ ಸಂಜೀವಿನಿ ವಿದ್ಯೆ ಗೊತ್ತಿರುತ್ತೆ. ಹಾಗಾಗಿ ಆ ಸಂಜೀವಿನಿ ವಿದ್ಯೆಯನ್ನು ಪಡೆಯುವ ಉದ್ದೇಶದಿಂದ ರಾಕ್ಷಸರಿಗೆ ಅರಿವಾಗದಂತೆ ಬಂದು ಗುರುಗಳ ಬಳಿ, ಶುಕ್ರಾಚಾರ್ಯರ ಬಳಿ ವಿದ್ಯೆಯನ್ನು ಕಲಿತಾನೆ. ಆದರೆ ಆದರೆ ಅದು ಹೇಗೋ ಗೊತ್ತಾಗ್ಬಿಡುತ್ತೆ ಇವನು ಬೃಹಸ್ಪತಿಯ ಮಗ ಅಂತ ಹೇಳಿ. ಅವನನ್ನು ಎರಡು ಬಾರಿ ಕೊಲ್ಲಲಿಕ್ಕೆ ಪ್ರಯತ್ನ ಪಡ್ತಾರೆ, ಸಕ್ಸಸ್ ಆಗೋದಿಲ್ಲ. ದೇವಯಾನಿ ಅವನನ್ನು ಮೋಹಿಸಿ ಮನಸ್ಸಿನಲ್ಲೇ ಮೋಹಿಸಿರ್ತಾಳೆ. ಹಾಗಾಗಿ ಪ್ರತಿ ಸಂದರ್ಭದಲ್ಲೂ ತನ್ನ ತಂದೆಯನ್ನು ಕಾಡಿ ಬೇಡಿ ಆತನನ್ನು ಜೀವಂತವಾಗುವಂತೆ ಮಾಡಿರ್ತಾಳೆ. ಮೂರನೇ ಬಾರಿಗೆ ಕಚನನ್ನು ಏನು ಮಾಡ್ತಾರೆ ಅವರು, ಕೊಂದು ಸುಟ್ಟು ಬೂದಿ ಮಾಡಿ ಶುಕ್ರಾಚಾರ್ಯರ ಮಧ್ಯದಲ್ಲಿ ಹಾಕಿ ಕಲಸಿ ಶುಕ್ರಾಚಾರ್ಯರಿಗೆ ಕುಡಿಸ್ಬಿಡ್ತಾರೆ. ಆದರೆ ಅದರ ಅರಿವಿಲ್ಲದೆ ಕುಡಿದಂತಹ ಶುಕ್ರಾಚಾರ್ಯರು ಕುಡಿದೇ ಬಿಡ್ತಾರೆ. ಈ ಕಡೆ ಕಚನ ಆಗಮನದ ನಿರೀಕ್ಷೆಯಲ್ಲಿರ್ತಕ್ಕಂತಹ ದೇವಯಾನಿ ನೋಡ್ತಾಳೆ, ಕಾಯ್ತಾಳೆ, ಬರೋದಿಲ್ಲ. ಕೊನೆಗೆ ಏನೋ ಆಗಿದೆ ಅಂತ ಹೇಳಿ ಅನಿಸುತ್ತೆ, ಕಚನಿಗೆ ಏನೋ ತೊಂದರೆ ಆಗಿದೆ ಅಂತ ಹೇಳಿ ಕೊನೆಗೆ ತನ್ನ ತಂದೆಯ ಬಳಿ ಹೋಗಿ ಗೋಗೊರಿದ ಕಚ ಎಲ್ಲಿದ್ದಾನೆ ಅಂತ ನೀವು ನಿಮ್ಮ ದೃಷ್ಟಿಯಿಂದ ನೋಡಿ ಅಂತ ಹೇಳಿ ತಂದೆಯನ್ನು ಕಾಡಿ ಬೇಡಿ ಮನವಿ ಮಾಡಿಕೊಳ್ತಾಳೆ. ಕೊನೆಗೆ ಮಗಳ ಹಠಕ್ಕೆ ಮಣಿದಂತಹ ಶುಕ್ರಾಚಾರ್ಯರು ತಮ್ಮ ದಿವ್ಯ ದೃಷ್ಟಿಯಿಂದ ನೋಡಿದಂಥ ಸಂದರ್ಭದಲ್ಲಿ ರಾಕ್ಷಸರು ಮಾಡಿದಂತಹ ಕೃತ್ಯ ಅವ್ರಿಗೆ ಗೊತ್ತಾಗುತ್ತೆ. ಮಗಳಿಗೆ ಆ ವಿಚಾರವನ್ನು ಹೇಳ್ತಾರೆ. ಕೊನೆಗೆ ದೇವಯಾನಿ ಹಠ ಮಾಡಿ ಕಚನನ್ನು ಬದುಕಿಸ್ಕೊಡಿ ಅಂತ ಹೇಳಿ ಕೇಳ್ಕೊಳ್ತಾರೆ. ಕೊನೆಗೆ ಅವರು ತನ್ನ ಹೊಟ್ಟೆಯಲ್ಲಿರ್ತಕ್ಕಂತಹ ಕಚನಿಗೆ ಸಂಜೀವಿನಿ ಮಂತ್ರದ ಉಪದೇಶ ಮಾಡಿ, ನೀನು ನನ್ನನ್ನು ಹೊಟ್ಟೆಯನ್ನು ಸೀಳಿಕೊಂಡು ಹೊರಗೆ ಬಾ, ನಂತರ ಮತ್ತೆ ಸಂಜೀವಿನಿ ವಿದ್ಯೆಯನ್ನು ಬೋಧಿಸಿ ನನ್ನನ್ನು ಬದುಕಿಸು ಅಂತ ಹೇಳಿ ಕಚನಿಗೆ ಸಂಜೀವಿನಿ ವಿದ್ಯೆಯನ್ನು ಬೋಧಿಸ್ತಾರೆ. ಅದನ ಅದರಂತೆ ಅಲ್ಲಿ ಸಂಜೀವಿನಿ ವಿದ್ಯೆ ಬೋಧನೆ ಆಗುತ್ತೆ. ಕಚ ಶುಕ್ರಾಚಾರ್ಯರ ಹೊಟ್ಟೆಯನ್ನು ಸೀಳಿಕೊಂಡು ಹೊರಗಡೆ ಬರ್ತಾನೆ. ಸೀಳಿಕೊಂಡು ಹೊರಗಡೆ ಬಂದಾದ ನಂತರ ಆತ ಮತ್ತೆ ತನ್ನ ಸಂಜೀವಿನಿ ವಿದ್ಯೆಯಿಂದ ಗುರುಗಳನ್ನು ಬದುಕಿಸಿ ನಂತರ ವಿದ್ಯೆಯನ್ನು ಕಲಿತು ವಾಪಸ್ ಹೋಗಬೇಕಾದ್ರೆ ದೇವಯಾನಿ ಕಚನ ಹತ್ತಿರ ತನ್ನ ಪ್ರೇಮ ನಿವೇದನೆಯನ್ನು ಮಾಡಿಕೊಳ್ತಾಳೆ. ಆದರೆ ಕಚ ಅದನ್ನು ತಿರಸ್ಕಾರ ಮಾಡ್ತಾನೆ. ಇಲ್ಲ, ನೀನು ನನಗೆ ಗುರುಪುತ್ರಿ, ನಾನು ಶುಕ್ರಾಚಾರ್ಯರ ಹೊಟ್ಟೆಯಿಂದ ಬಂದಿದ್ದರಿಂದ ನೀನು ನನ್ನ ತಂಗಿ ಸಮಾನ ಆಗಿಬಿಟ್ಟೆ, ಅವರು ನನಗೆ ತಂದೆ ಸಮಾನರಾದರು ಅಂತ ಹೇಳಿ ತಿರಸ್ಕಾರವನ್ನು ಮಾಡ್ತಾನೆ. ಆದರೆ ಅದನ್ನು ಸಹಿಸಿಕೊಳ್ಳಲು ಸಿದ್ಧ ಸಿದ್ಧಳಾಗಿಲ್ಲದ ದೇವಯಾನಿ ಕೋಪದಿಂದ ಕಚನನ್ನು, ನೀನು ಕಲಿತಿರುವ ಸಂಜೀವಿನಿ ವಿದ್ಯೆ ನಿನಗೆ ನೆನಪು ಬಾರದಲ್ಲೇ ಹೋಗಲಿ ಅಂತ ಹೇಳಿ ಶಾಪವನ್ನು ಕೊಟ್ಬಿಡ್ತಾಳೆ. ಮತ್ತು ಮರಳಿ ಬಂದಂಥ ಕಚ ತನ್ನ ತಂದೆ ಬೃಹಸ್ಪತಿಗೆ ಸಂಜೀವಿನಿ ವಿದ್ಯೆಯನ್ನು ಬೋಧನೆ ಮಾಡಿ ತನ್ನ ಕರ್ತವ್ಯವನ್ನು ಮುಗಿಸ್ತಾನೆ. ಇದಿಷ್ಟು ಅಲ್ಲಿ ಕಚನ ಒಂದು ಹಿನ್ನೆಲೆಯಲ್ಲಿ ನಾನು ಹೇಳೋದಾದರೆ ಇದಿಷ್ಟು ಬರ್ತದೆ. ಆ ದೃಶ್ಯದಲ್ಲಿ ನಾವು ದೇವಯಾನಿಯ ರೊಚ್ಚನ್ನು ನೋಡ್ತೀವಿ, ಹೇಗೆ ಸಿಡಿದೇಳ್ತಾಳೆ ದೇವಯಾನಿ ಶರ್ಮಿಷ್ಠೆಯ ಮೇಲೆ, ಅವಳ ವರ್ಗ ಸಂಘರ್ಷದ ಅವಳ ವರ್ಗವನ್ನು ಹೇಳಿ ಹೇಗೆ ಆಕೆ ಶರ್ಮಿಷ್ಠೆ ಮೇಲೆ ಕೋಪಗೊಳ್ತಾಳೆ ಅನ್ನೋದನ್ನು ನೋಡ್ತೀವಿ. ಯಯಾತಿ ಮತ್ತು ಸ್ವರ್ಣಲತೆಯ ನಡುವಿನ ಸಂಭಾಷಣೆಯನ್ನು ನೋಡ್ತೀವಿ ನಾವು. ಹೀಗೆ ಇದಿಷ್ಟು ವಿಚಾರಗಳನ್ನು ನಾವು ಸೆಷನ್ ಫಾರ್ಟಿನಲ್ಲಿ ನೋಡಬಹುದು. ಇನ್ನು ಬಹು ಆಯ್ಕೆ ಪ್ರಶ್ನೆಗಳಿಗೆ ನಾವು ಬಂದರೆ, ಬಹು ಆಯ್ಕೆ ಪ್ರಶ್ನೆಗಳಿಗೆ ಬಂದರೆ ವಿಷ ಕುಡಿಯುವ ಪ್ರಯತ್ನ ಮಾಡುವವರು ಯಾರು ಅಂತಂದರೆ ವಿಷ ಕುಡಿಯುವ ಪ್ರಯತ್ನವನ್ನು ಶರ್ಮಿಷ್ಠೆ ಮಾಡ್ತಾಳೆ. ಸ್ವರ್ಣಲತೆ ಯಾರು ಅಂದರೆ ಸೇವಕಿ ಆಕೆ. ಶರ್ಮಿಷ್ಠೆಯನ್ನು ರಾಣಿ ಅಂತ ಘೋಷಣೆ ಮಾಡಿದವರು ಯಾರು ಅಂದರೆ ಯಯಾತಿ ಘೋಷಣೆ ಮಾಡ್ತಾನೆ. ಇನ್ನು ಅಲ್ಲೇ ತಾರುಣ್ಯದ ಮೋಜಿದೆ ಈ ಮಾತನ್ನು ಹೇಳಿದಂಥವನು ದೇ ಯಯಾತಿ. ಕಚನ ಪ್ರೇಮ ತಿರಸ್ಕಾರದಂಥ ವರ್ತನೆಯಲ್ಲಿ ಬದಲಾವಣೆ ಮಾಡಿಕೊಳ್ಳೋರು ಯಾರು ಅಂತಕ್ಕಂಥ ಪ್ರಶ್ನೆಗೆ ದೇವಯಾನಿ ಉತ್ತರ ಆಗುತ್ತೆ. ಇನ್ನು ವಿದ್ಯಾರ್ಥಿಗಳು ಗಿರೀಶ್ ಕಾರ್ನಾಡರ ನಾಟಕ ಯಯಾತಿಯನ್ನು ಆಕರಗ್ರಂಥವಾಗಿ ಬಳಸ್ಕೊಳ್ಳಿ. ಕಣಜ, ವಿಕಿಪೀಡಿಯಾಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೆ ಸಿಗುತ್ತೆ. ಇದನ್ನು ನಿಮ್ಮ ಅಧ್ಯಯನ, ವಿಸ್ತೃತ ಅಧ್ಯಯನವನ್ನು ನೀವು ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೇನೆ.